ಪ್ರತಿಯೊಬ್ಬ ಮನುಷ್ಯನಿಗೂ ಕೊರತೆಗಳಿರುತ್ತವೆ, ಆದರೆ ಎಲ್ಲೋ ಉತ್ತಮವಾದುದನ್ನು ಹುಡುಕುತ್ತಾ ಇನ್ನೆಲ್ಲೋ ಉತ್ತಮವಾದುದನ್ನು ಕಳೆದುಕೊಳ್ಳಬೇಡಿ. ಯಾರೊಬ್ಬರ ಸರಳ ಸ್ವಭಾವವು ಅವರ ದೌರ್ಬಲ್ಯವಲ್ಲ, ಅವನ ಹೆತ್ತವರು ಅವನಿಗೆ ನೀಡಿದ ಮೌಲ್ಯಗಳು. ಕಾರಣಕ್ಕಾಗಿ ನಿಂತರೆ ಮರದಂತೆ ಏಕಾಂಗಿಯಾಗಿ ನಿಲ್ಲಲು ಸಿದ್ಧರಾಗಿರಿ ಮತ್ತು ನೀವು ನೆಲದ ಮೇಲೆ ಬಿದ್ದರೆ ಮತ್ತೆ ಹೋರಾಡಲು ಮತ್ತೆ ಬೆಳೆಯುವ ಬೀಜದಂತೆ ಬೀಳಿರಿ. ತಿಳಿಯದವರು ಹೇಳಿದರು ಹುಚ್ಚಿಯಂತೆ ಬದುಕಿದ್ದಾಳೆ ನೋಡು ಎಂದು, ತಿಳಿದವರು ಹೇಳಿದರು ಮನ ಮೆಚ್ಚಿದಂತೆ ಬದುಕಿದ್ದಾಳೆ ಕಣ್ಣು ತೆರೆದು ನೀ ನೋಡು ಎಂದು. ಅದೃಷ್ಟ ಅಂದರೇನು? ನಿಮ್ಮ ಸಣ್ಣ ಸಣ್ಣ ಪ್ರಯತ್ನಕ್ಕೆ ಸಿಗೋ ದೊಡ್ಡ ಪ್ರತಿಫಲ. ಅದೇ ದುರದೃಷ್ಟ ಅಂದರೆ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಯಾವುದೇ ಫಲ ಸಿಗದೇ ಇರುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.